ನಮಸ್ತೆ ಎಲ್ರಿಗೂ. Hi my dear student. See, last ಕ್ಲಾಸಲ್ಲಿ ನಾವು ಟ್ರಾನ್ಸ್ಫರ್ ಆಫ್ ಹೀಟ್ ಅದ್ರ ಬಗ್ಗೆ ಡಿಸ್ಕಸ್ ಮಾಡಿದ್ವಿ. ಸಿ ನೆಕ್ಸ್ಟ್ ಆ್ಯಕ್ಟಿವಿಟಿ 3.7ನ ನೋಡಿ. ಇದರಲ್ಲಿ ಅಂದರೆ ಕೆಲವೊಂದು ಲಾಸ್ಟ್ ಟೈಮ್ ಡಿಸ್ಕಸ್ ಮಾಡಿದ್ವಿ. Do all substances conduct heat easily? ಎಲ್ಲ ವಸ್ತುಗಳು ಸುಲಭವಾಗಿ ಉಷ್ಣವನ್ನು ಹರಿಯಬಿಡುತ್ತಾ ಅಂತೇಳಿ ಅದಕ್ಕೆ ಆ್ಯಕ್ಟಿವಿಟಿ ಮೂಲಕ ಎಕ್ಸಾಂಪಲ್ಸ್ನ ಕೊಟ್ಟಿದ್ದಾರೆ, ಅದನ್ನು ನೋಡೋಣ. ಸಿ ಆ್ಯಕ್ಟಿವಿಟಿ 3.7ನ ನೋಡಿ. Heat water in a small pan or a beaker. ಬಿಸಿ ನೀರು, ಹೀಟ್ ವಾಟರ್ ಅಂದರೆ ಅರ್ಥ ಆಗ್ತಿದೆಯಾ? ಒಂದು ಸಣ್ಣ ಬೀಕರ್ನಲ್ಲಿ ಅಥವಾ ಬಾಣಲೆಯಲ್ಲಿ, ಬೀಕರ್ ಅಥವಾ ಸ್ಮಾಲ್ ಪ್ಯಾನ್ ಬಾಣಲೆಯಲ್ಲಿ ನೀರನ್ನು ಕಾಯಿಸಿ ಹಾಟ್ ವಾಟರ್ನ ಮಾಡ್ಕೊಳ್ಳಿ. ಹೀಟ್ ವಾಟರ್ ಮಾಡಿ ನೀರನ್ನು ಚೆನ್ನಾಗಿ ಕಾಯಿಸಿ. Collect some articles such as steel spoon, plastic scale, pencil and divider. ಇಲ್ಲಿ ಚಿತ್ರದಲ್ಲಿ ಕೊಟ್ಟಿದ್ದಾರಲ್ಲ, ಚೆನ್ನಾಗಿ ಒಂದು ಬೀಕರಲ್ಲಿ ಚೆನ್ನಾಗಿ ನೀರನ್ನು ಕಾಯಿಸ್ಬಿಟ್ಟು ಆ ಬೀಕರ್ ಒಳಗೆ ಒಂದು ಸ್ಪೂನ್ನ ಹಾಕಿ, ಒಂದು ಪೆನ್ಸಿಲ್ನ ಹಾಕಿ, ಒಂದು ಪ್ಲಾಸ್ಟಿಕ್ ಸ್ಕೇಲ್ನ ಹಾಕಿ, ಒಂದು ಡಿವೈಡರ್ ವಿಭಜಕ, ಇದು ಇಷ್ಟನ್ನು ಆ ಬಿಸಿ ನೀರು ಒಳಗೆ ಇಡಿ. ಅರ್ಥ ಆಯ್ತಾ? You must have observed that the metallic pan for cooking has a plastic or wooden handle. ಇದನ್ನು ಲಾಸ್ಟ್ ಟೈಮ್ ಡಿಸ್ಕಸ್ ಮಾಡಿದ್ವಿ. ನೀವು ಮನೆಯಲ್ಲಿ ಅಡುಗೆ ಮಾಡ್ತಕ್ಕಂತಹ ಪಾತ್ರೆಗಳಲ್ಲಿ ಕುಕ್ಕರ್ನ ಹಿಡಿ ಅಥವಾ ಯಾವುದಾದ್ರೂ ಪಾತ್ರೆ ಹಿಡಿಗಳು ವುಡನ್ ಮರದ ಅಥವಾ ಪ್ಲಾಸ್ಟಿಕ್ನ ಹಿಡಿಗಳಿವೆಯೇ? ಈಗ ಇಟ್ರಿ ಅಲ್ವಾ? Dip one end of the each of these articles in hot water. ಎಲ್ಲ ವಸ್ತುಗಳ ಒಂದು ತುದಿಯನ್ನು ಆ ನೀರಿನಲ್ಲಿ ಮುಳುಗುವಂತೆ, ಆ ಬಿಸಿ ನೀರಿನಲ್ಲಿ ಮುಳುಗುವಂತೆ ಬೀಕರಿನಲ್ಲಿ ಅದ್ದಿ. ಇಲ್ಲಿ ಚಿತ್ರದಲ್ಲಿ ಕೊಟ್ಟಿರೋ ಥರ. Wait for a few minutes, wait for a few minutes. ಈ ಚಿತ್ರದಲ್ಲಿ ಕೊಟ್ಟಿರೋ ಥರ ಈ ಥರ ಇಡಿ, ಸ್ವಲ್ಪ ಸಮಯ ವೆಯ್ಟ್ ಮಾಡಿ. Touch the other end. ಈ ಇವುಗಳ ಇನ್ನೊಂದು ತುದಿ, ಒಂದು ತುದಿ ನೀರಿನೊಳಗಿದೆ, ಇದರ ಇನ್ನೊಂದು ತುದಿ ಏನು ಇವುಗಳು, ಅದರ ಮತ್ತೊಂದು ತುದಿಯನ್ನು ಟಚ್ ಮಾಡಿ, ಇವುಗಳ ತುದಿಯನ್ನು ಟಚ್ ಮಾಡಿ. ಗೊತ್ತಾಗ್ತಿದೆಯಾ? ಇವುಗಳನ್ನು enter your observation in table 3.3. ನಿಮ್ಮ ಅನುಭವ ಏನಿರುತ್ತೆ ಅದನ್ನು ಈ 3.3ನಲ್ಲಿ ಬರೀ. ಒಂದು ಸ್ಟೀಲ್ ಸ್ಪೂನ್, ಅದು ಮೆಟಲ್ ಲೋಹ, ಏನಾಯಿತು? Does the other end get hot? ಅದರ ಮತ್ತೊಂದು ತುದಿಯು ಬಿಸಿಯಾಗಿದೆಯೇ? ಎಸ್. ಹಾಗಾದರೆ ಸೆಕೆಂಡ್ ಒನ್ ಏನು? ಬೀಕರ್ನಲ್ಲಿ ಸ್ಟೀಲ್ ಸ್ಪೂನ್ ಬಿಸಿಯಾಗಿದೆ. ಪ್ಲಾಸ್ಟಿಕ್ ಸ್ಕೇಲ್, ಇಲ್ಲಿ ಪ್ಲಾಸ್ಟಿಕ್ ಸ್ಕೇಲ್ ಅಂತ ಬರೀರಿ. Plastic scale.
ಏನಾಗಿರುತ್ತೆ? ಇದು ಪ್ಲಾಸ್ಟಿಕ್, ಮೆಟಲ್ ಅಲ್ಲ, ಓಕೆನಾ? ಸೊ ಹಾಗಾಗಿ ಪ್ಲಾಸ್ಟಿಕ್ ಅಂತಲೇ ಬರೀರಿ. ಏನಾಗಿರುತ್ತೆ? Does the other object other end get hot ಅಂದರೆ ನೋ, ಅದರ ಮತ್ತೊಂದು ತುದಿ ಏನು ಬಿಸಿ ಆಗಿರೋದಿಲ್ಲ, ಬಿಸಿ ಆಗಿರಲ್ಲ ಅದು, ನೋ ಅಂತ ಬರೀ. ನೆಕ್ಸ್ಟ್ ಆಬ್ಜೆಕ್ಟ್ ಏನು? ನೆಕ್ಸ್ಟ್ ಆಬ್ಜೆಕ್ಟ್ನ ತಗೊಳ್ಳಿ. ಏನಿದೆ? ಸ್ಕೇಲ್ ಆಯಿತು. ಪೆನ್ಸಿಲ್, ಪೆನ್ಸಿಲ್, ಪೆನ್ಸಿಲ್ ಏನು? ಇದು ವುಡನ್. ಸೊ ಇದು ಸಹ ಬಿಸಿಯಾಗಿರೋದಿಲ್ಲ. ಸೊ ಏನಂತ ಬರಿಬೇಕು? ನೋ ಅಂತ ಬರಿಬೇಕು. ಅರ್ಥ ಆಯ್ತಾ? ಸಿ ನೆಕ್ಸ್ಟ್ ಫೋರ್ತ್ ಆಬ್ಜೆಕ್ಟ್ ಏನು? ಡಿವೈಡರ್. ಡಿವೈಡರ್ ಅಲ್ವಾ? Steel spoon, plastic scale, pencil, divider. ಇದೇನು? Metal. Divider, steel, aluminium, metal. ಏನಾಗಿರುತ್ತೆ? ಇದು ಬಿಸಿಯಾಗಿರುತ್ತೆ. ಸೊ ಇಲ್ಲಿ ಏನಂತ ಬರಿಬೇಕು? ಎಸ್ ಅಂತ ಬರೀರಿ. ಈ ರೀತಿ ಇಲ್ಲಿ ಕೊಟ್ಟಿರ್ತಕ್ಕಂತಹ ವಸ್ತುಗಳ ಜೊತೆಗೆ ಇವತ್ತಿನ ಹೋಮ್ವರ್ಕ್ ಕ್ವಶನಲ್ಲಿ ಇದನ್ನು ಹಾಕ್ಕೊಳ್ಳಿ. ಇನ್ನು 5 ಅದರ್ ಆಬ್ಜೆಕ್ಟ್ಸ್ನ ಇದೇ ರೀತಿ ನೀವು ಟೆಸ್ಟ್ ಮಾಡಿ ಇಲ್ಲಿ ಲಿಸ್ಟ್ ಮಾಡಬೇಕು 5 ಆಬ್ಜೆಕ್ಟ್ಸ್ನ. ಅರ್ಥ ಆಯ್ತಾ? 5 ಆಬ್ಜೆಕ್ಟ್ಸ್ ಯಾವ ರೀತಿ ಯಾವುದು ಬಿಸಿ ಆಗುತ್ತೆ ಬಿಸಿ ಆಗಲ್ಲ ಅಂತೇಳಿ ನೀವು ಇನ್ನು ಅದರ್ 5 ಆಬ್ಜೆಕ್ಟ್ಸ್ನ ಲಿಸ್ಟ್ ಮಾಡಬೇಕು. ಆಯಿತಾ? ಸಿ ಇದರಿಂದ ಏನು ಗೊತ್ತಾಗುತ್ತೆ ನಮಗೆ? The materials which allow heat to pass through them easily are conductors of heat. ಅಂದರೆ material which allow heat to pass through them easily, ಯಾವ ವಸ್ತುಗಳು ತನ್ನ ಮೂಲಕ ಸುಲಭವಾಗಿ ಉಷ್ಣವನ್ನು ಹರಿಯಲು ಬಿಡುತ್ತವೆಯೋ ಅಂತಹ ವಸ್ತುಗಳನ್ನು ಏನಂತ ಕರೀತಾರೆ? ಉಷ್ಣವಾಹಕಗಳು. ಅಂದರೆ ಕಂಡಕ್ಟರ್ಸ್. ಕಂಡಕ್ಟರ್ ಅಂದರೆ ಬಸ್ ಕಂಡಕ್ಟರ್ ಟಿಕೆಟ್ ಕೊಡ್ತಾರಲ್ಲ ಅವರೆಲ್ಲ. ಇಲ್ಲಿ ಸೈನ್ಸಲ್ಲಿ ಕಂಡಕ್ಟರ್ಸ್ ಅಂದರೆ ಏನು? ವಾಹಕಗಳು, ಉಷ್ಣವಾಹಕಗಳು, ಹೀಟ್ ಕಂಡಕ್ಟರ್ಸ್ ಅಂತ ಕರೀತಾರೆ. ಕಂಡಕ್ಟರ್ಸ್ ಆಫ್ ಹೀಟ್ ಅಂದರೆ ಉಷ್ಣವಾಹಕಗಳು. ಅಂದರೆ ಯಾವ ವಸ್ತುಗಳು ತನ್ನ ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡುತ್ತವೆಯೋ, ವಿದ್ಯುತ್ ಅಥವಾ ಉಷ್ಣತೆ, ಅರ್ಥ ಆಯ್ತಾ? ಉಷ್ಣತೆಯನ್ನು ಹರಿಯ ಬಿಡೋದಕ್ಕೆ ಉಷ್ಣವಾಹಕಗಳು ಅಂತಾರೆ, ವಿದ್ಯುತ್ತನ್ನು ಹರಿಯ ಬಿಡೋದಕ್ಕೆ ವಿದ್ಯುತ್ ವಾಹಕಗಳು ಅಂತೇಳಿ ಕರೀತಾರೆ. ಇಲ್ಲಿ ಹೀಟ್ ಪಾಸ್ ಆಗ್ತಿದೆ, ಉಷ್ಣತೆ ಶಾಖ ಒಂದು ಕಡೆಯಿಂದ ಮತ್ತೊಂದು ಕಡೆಗೆ ಹರಿತಾ ಇದೆ. ಅಂದರೆ ನೀವು ಅದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ನಿಮ್ಮ ಮನೇಲಿ ಅಮ್ಮ ಅಡುಗೆ ಮಾಡ್ತಿರ್ತಾರೆ, ಪಾತ್ರೆಯಲ್ಲಿ ಹುಳಿ ಅಥವಾ ಸಾಂಬಾರು, ರಸಮು ಏನಾದರೂ ಮೇಲೆ ಕುದೀತಾ ಇರುತ್ತೆ ಒಂದು ಪಾತ್ರೆಯಲ್ಲಿ, ಅದರೊಳಗೆ ಸೌಟನ್ನು ಬಿಟ್ಟಿರ್ತಾರೆ. ಸೌಟು ಅಥವಾ ಸ್ಪೂನು ದೊಡ್ಡದು ಏನಾದರೂ ಅದನ್ನು ಮಿಕ್ಸ್ ಮಾಡೋದಕ್ಕೆ. ಅದನ್ನು ಒಂದು ಸ್ವಲ್ಪ ಹೊತ್ತು ಅದರಲ್ಲೇ ಬಿಟ್ಬಿಟ್ಟು ಆಮೇಲೆ ಟಚ್ ಮಾಡೋಕ್ಕೋಗಿ ಅದು ಬಿಸಿ ಆಗಿಬಿಟ್ಟಿರುತ್ತೆ ಅಲ್ವಾ? ಅಂದರೆ ಅಲ್ಲಿ ಉಷ್ಣತೆ ಆ ಸೌಟಿಗೂ ಹರಿದಿರುತ್ತೆ, ಪಾತ್ರೆ ಮಾತ್ರ ಕೆಳಗಿಂದ ಬಿಸಿ ಆಗ್ತಿರುತ್ತೆ, ಸೌಟಿಗೇನು ಗ್ಯಾಸ್ ಸ್ಟವ್ದು ಬೆಂಕಿ ಅಲ್ಲಿಗೆ ಡೈರೆಕ್ಟಾಗಿ ಏನು ಟಚ್ ಆಗ್ತಿಲ್ಲ. ಆದರೂ ಏನಾಗುತ್ತೆ ಹೇಳಿ, ಸೌಟು ಸಹ ಬಿಸಿಯಾಗಿರುತ್ತೆ, ನಿಜ ತಾನೇ? ಮೇಲೆ ರೊಟ್ಟಿ ಹಂಚು ಅಲ್ಲಿ ಅದನ್ನು ತೆಗೆಯೋದಕ್ಕೆ, ರೊಟ್ಟಿಯನ್ನು ತೆಗೆಯೋದಕ್ಕೆ ಸ್ಪೂನು ಏನು ಮಗುಚೆಕಾಯಿ ಮಗುಚುವಂತಹ ಕೈಯನ್ನು ಇಟ್ಟಿರ್ತಾರೆ. ಅದನ್ನು ಒಂದು ಸ್ವಲ್ಪ ಹೊತ್ತು ಹಾಗೆ ಬಿಡಿ, ಅದನ್ನು ಮುಟ್ಟೋಕ್ಕಾಗಲ್ಲ, ಬಿಸಿ ಆಗಿಬಿಟ್ಟಿರುತ್ತೆ ಅಲ್ವಾ? ಅದನ್ನು ಅದಕ್ಕೆ ಸಾಮಾನ್ಯ ಅದನ್ನು ತೆಗೆದು ಹಾಕಿ ಪಕ್ಕದಲ್ಲಿ ಇಟ್ಕೊಳ್ತಾರೆ. ಅಂದರೆ ಡೈರೆಕ್ಟಾಗಿ ಆ ಮಗುಚೋ ಕೈಗೆ ಅಥವಾ ಸ್ಪೂನ್ಗೆ, ಸೌಟಿಗೆ ಡೈರೆಕ್ಟಾಗಿ ಬೆಂಕಿ ಹರಿದೇ ಹೋದರೂ, ಬೆಂಕಿ ಅವುಗಳನ್ನ ಬಿಸಿ ಮಾಡದೆ ಹೋದರೂ ಆ ವಸ್ತುಗಳು ಬಿಸಿಯಾಗಿರುತ್ತೆ. ಅಂದರೆ ಆ ಎಲ್ಲ ವಸ್ತುಗಳೇನು ಮೆಟಲ್ಗಳು, ಲೋಹಗಳು. ಆ ಲೋಹಗಳೇನಾಗಿರುತ್ತವೆ? ಕಬ್ಬಿಣ ಇರ್ಬೋದು, ತಾಮ್ರ ಇರ್ಬೋದು, ಹಿತ್ತಾಳೆ ಇರ್ಬೋದು, ಅಲ್ಯೂಮಿನಿಯಂ ಇರ್ಬೋದು, ಗೋಲ್ಡ್ ಇರ್ಬೋದು, ಸಿಲ್ವರ್ ಇರ್ಬೋದು, ಇವೆಲ್ಲವೂ ಏನು ಲೋಹಗಳು. ಎಲ್ಲ ಥರದ ಲೋಹಗಳು ಸಹ ತನ್ನ ಮೂಲಕ ಉಷ್ಣತೆಯನ್ನು, ಬಿಸಿಯನ್ನು ಹರಿಯ ಬಿಡುತ್ತವೆ. ಈ ರೀತಿಯ ವಸ್ತುಗಳಿಗೆ ನಾವೇನಂತ ಕರಿತೀವಿ? ಉಷ್ಣವಾಹಕಗಳು, ಕಂಡಕ್ಟರ್ಸ್ ಅಂತೇಳಿ ಕರಿತೀವಿ. The material which allow heat to pass through them easily are called conductors of heat. For example ನೋಡಿ, ಅಲ್ಯೂಮಿನಿಯಂ, ಐರನ್, ಕಾಪರ್ ಅಂದರೆ ತಾಮ್ರ, ಅಲ್ಯೂಮಿನಿಯಮ್ಮು ಮತ್ತು ಕಬ್ಬಿಣ, ಇವೆಲ್ಲವೂ ಕಂಡಕ್ಟರ್ಸ್ ಆಫ್ ಹೀಟ್ಗೆ ಎಕ್ಸಾಂಪಲ್. ಅದೇ ರೀತಿ the material which do not allow heat to pass through them easily are poor conductors of heat, such as plastic and wood. ಇಲ್ಲಿ ನೋಡಿ, ಎರಡೂ ಥರದ ವಸ್ತುಗಳಿದೆ. ಇಲ್ಲಿ ಸ್ಪೂನು ಮತ್ತು ಡಿವೈಡರ್ ಇವೆರಡು ಮೆಟಲ್, ಅದಕ್ಕೆ ಅದ್ರ ಮೂಲಕ ವಿದ್ಯುತ್ ಹರಿತು. ಇದನ್ನು ಏನಂತೀವಿ? ಕಂಡಕ್ಟರ್ಸ್ ಆಫ್ ಹೀಟ್ ಅಂತ ಕರಿತೀವಿ. ಅದೇ ಇಲ್ಲಿ ಪ್ಲಾಸ್ಟಿಕ್ ಸ್ಪೂನು, ಅರ್ಥ ಆಯ್ತಾ, ಮತ್ತು ಪೆನ್ಸಿಲ್, ಪ್ಲಾಸ್ಟಿಕ್ ಸ್ಪೂನು ಪ್ಲಾಸ್ಟಿಕ್ಕೇ, ಪೆನ್ಸಿಲು ವುಡನ್, ಇವೆರಡೂ ತನ್ನ ಮೂಲಕ ಉಷ್ಣತೆಯನ್ನು, ವಿದ್ಯುತ್ ಅಂತ ಹೇಳಿದೆ ಸಾರಿ, ಉಷ್ಣತೆಯನ್ನು ಅಂದರೆ ಬಿಸಿಯನ್ನು ಹರಿಯಲು ಬಿಡಲಿಲ್ಲ, ಪೂರ್ ಕಂಡಕ್ಟರ್ಸ್ ಅವು. ಅರ್ಥ ಆಯ್ತಾ? ಯಾವ ವಸ್ತುಗಳು ತನ್ನ ಮೂಲಕ ಉಷ್ಣವನ್ನು ಹರಿಯಲು ಬಿಡುವುದಿಲ್ಲವೋ, ಹರಿಯಲು ಬಿಡದೇ ಇರ್ತಕ್ಕಂಥ ವಸ್ತುಗಳಿಗೆ ಅಲ್ಪ ಉಷ್ಣವಾಹಕಗಳು ಅಥವಾ ಪೂರ್ ಕಂಡಕ್ಟರ್ಸ್ ಅಂದರೆ ಇನ್ಸುಲೇಟರ್ಸ್, ಅರ್ಥ ಆಯ್ತಾ? ಇನ್ಸುಲೇಟರ್ಸ್ ಅಂತೇಳಿ ಕರೀತಾರೆ, ಅವಾಹಕಗಳು ಅಂತೇಳಿ ಸಹ ಕರೀತಾರೆ. ಅರ್ಥ ಆಯ್ತಾ? Heat such as the plastic, ಅದಕ್ಕೆ poor conductors are known as a ಯಾವುದು ಅಲ್ಪವಾಹಕಗಳು ಅಂತೇಳಿ ಕರೀತಾರೆ. ತನ್ನ ಮೂಲಕ ವಿದ್ಯುತ್ತನ್ನು ಹರಿಯಲು ಬಿಡದೇ ಇರ್ತಕ್ಕಂಥ ವಸ್ತುಗಳಿಗೆ ಪೂರ್ ಕಂಡಕ್ಟರ್ಸ್ ಆಫ್ ಹೀಟ್ ಅಂತಾರೆ. ಈ ರೀತಿ ಪೂರ್ ಕಂಡಕ್ಟರ್ಸ್ ಆಫ್ ಹೀಟನ್ನು ಏನಂತಾರೆ? ಇನ್ಸುಲೇಟರ್ಸ್ ಅಂತ ಕರೀತಾರೆ. ಈ ರೀತಿಯ ಅಲ್ಪ ವಾಹಕಗಳಿಗೆ ಏನಂತ ಕರೀತಾರೆ? ಅವಾಹಕಗಳು ಎಂದು ಸಹ ಕರೆಯುತ್ತಾರೆ. ಅರ್ಥ ಆಯ್ತಾ? ಅಂದರೆ ಹೀಟ್ Does not allow passes through them easily are poor conductors of heat, such as ಯಾವ್ದ್ಯಾವ್ದು poor conductors ಅಂದರೆ, examples of poor conductors of heat ಅಂದರೆ ಪ್ಲಾಸ್ಟಿಕ್ ಮತ್ತು ವುಡ್ಡು, ಮರ ಮತ್ತು ಪ್ಲಾಸ್ಟಿಕ್, ಮರದ ತುಂಡು, ಪ್ಲಾಸ್ಟಿಕ್. ಈ ರೀತಿಯ ಪೂರ್ ಕಂಡಕ್ಟರ್ಸ್ಗಳಿಗೆ the poor conductors are known as insulator. ಈ ರೀತಿಯ ಅಲ್ಪವಾಹಕಗಳು, ಇವು ಉಷ್ಣವಾಹಕಗಳು ಮೆಟಲ್. ಆ ಅಲ್ಪವಾಹಕಗಳು ಯಾವುದು? ಪೂರ್ ಕಂಡಕ್ಟರ್ಸು ವುಡ್ಡು ಮತ್ತು ಪ್ಲಾಸ್ಟಿಕ್. ಈ ರೀತಿಯ ಪೂರ್ ಕಂಡಕ್ಟರ್ಸ್ಗಳನ್ನ ಇನ್ಸುಲೇಟರ್ಸ್, ಏನು ಅವಾಹಕಗಳು ಎಂದು ಕರೆಯುತ್ತೆ. ಆಯ್ತಾ? The water and air are poor conductors of heat. ಇಲ್ಲಿ ಗಾಳಿ ಮತ್ತು ನೀರು ಅಲ್ಪ ಉಷ್ಣವಾಹಕಗಳು, ಅಂದರೆ ಪೂರ್ ಕಂಡಕ್ಟರ್ಸ್ ಎರಡೂ, ನೀರು ಮತ್ತು ಗಾಳಿ. Then how does the heat transfer take place in these substances? Let us find out. ಹಾಗಾದರೆ ನೀರು ಮತ್ತು ಗಾಳಿಯ ಮೂಲಕ ಯಾವ ರೀತಿ ಉಷ್ಣ ವರ್ಗಾವಣೆಯಾಗುತ್ತದೆ ಎಂಬುದನ್ನು ತಿಳಿಯೋಣ. ಆಯಿತಾ? ಸಿ, ಅದಕ್ಕೆ ಒಂದು ಆ್ಯಕ್ಟಿವಿಟಿನ ಕೊಟ್ಟಿದ್ದಾರೆ. 3.8 ನೋಡಿ. Take a round bottom flask. If flask is not available, a beaker can be used. ಇಲ್ಲಿ ರೌಂಡ್ ಬಾಟಮ್ ಫ್ಲಾಸ್ಕ್ ಕೊಟ್ಟಿದ್ದಾರೆ ನೋಡಿ. ಈ ರೀತಿಯ ಒಂದು ಫ್ಲಾಸ್ಕನ್ನು ತಗೊಳ್ಳಿ. ಇಲ್ಲಿ ನಿಮ್ಮ ಲ್ಯಾಬ್ರೇಟರಿನಲ್ಲಿ ಇಲ್ಲ ಅಂದರೆ ಒಂದು ಬೀಕರ್, ಈ ರೀತಿಯ ಒಂದು ಬೀಕರನ್ನು ತೆಗೆದುಕೊಳ್ಳಿ. Fill into 2/3 with water. ಇದಕ್ಕೆ ಮುಕ್ಕಾಲು ಭಾಗ, 3/4 ಅಷ್ಟು, ಅದರ ಮುಕ್ಕಾಲು ಭಾಗದಷ್ಟು ನೀರನ್ನು ತುಂಬಬೇಕು. Place it on a tripod or make some arrangement to place the flask in such a way that you can heat it by placing a candle below it. Tripod stand, ಮೂರು ಕಾಲಿನ ಈ ರೀತಿ ಸ್ಟ್ಯಾಂಡು ಅಥವಾ ಬೇರೆ ಏನಾದರೂ ಇದ್ದರೆ ಬೀಕರನ್ನು ಇಟ್ಟು ಬಿಸಿ ಮಾಡೋದಕ್ಕೆ ಒಂದು ವ್ಯವಸ್ಥೆ ಮಾಡಿ. ಇದನ್ನು ಬುನ್ಸನ್ ಬರ್ನರ್ ಅಂತ ಕರೀತಾರೆ ಲ್ಯಾಬೊರೇಟರಿನಲ್ಲಿ, ಅಥವಾ ನೀವು ಕ್ಯಾಂಡಲಲ್ಲಿ ಸಹ ಈ ಬೀಕರನ್ನು ಇಲ್ಲಿ ಇದು ನೆಟ್ ಮೆಶ್ ಇದನ್ನು ಇಟ್ಟು ಅದರ ಮೂಲಕ ಬಿಸಿ ಮಾಡ್ಬೋದು. ಈ ಬೀಕರ್ನ, ಆ ನೀರನ್ನು ಕ್ಯಾಂಡಲ್ ಮೂಲಕನೂ ನೀವು ಬಿಸಿ ಮಾಡ್ಬೋದು. Wait till the water in the flask is still. Place a crystal of potassium permanganate at the bottom of the flask gently using a straw. ಏನು ಮಾಡಿ ನೀವು ನೀಟಾಗಿ, ಅಂದರೆ ಆ ಫ್ಲಾಸ್ಕ್ನ ನೀರು ನಿಶ್ಚಲ ಸ್ಥಿತಿಗೆ, ಆ ಫ್ಲಾಸ್ಕ್ ಕೆಳಗೆ ಒಂದು ಮೇಲ್ದ ಬಿಟ್ಟಿತ್ತು ಕಾಯಿಸೋಕೆ ರೆಡಿ ಮಾಡ್ಕೋಬೇಕು. ಫ್ಲಾಸ್ಕ್ ನೀರು ಏನು ನಿಶ್ಚಲ ಸ್ಥಿತಿಗೆ ಬಂದ ನಂತರ ಒಂದು ಕೊಳವೆಯ ಮೂಲಕ ಎಚ್ಚರದಿಂದ ಒಂದು ಪೊಟ್ಯಾಷಿಯಂ ಪರ್ಮಾಂಗನೇಟ್ ಅರಳನ್ನು ಅದರ ತಳದಲ್ಲಿ ಹಾಕಬೇಕು. ಅಂದರೆ ನೀರು ನೀಟಾಗಿ ನಿಶ್ಚಲವಾಗೆಲ್ಲ ನಿಂತಿದೆ ಈಗ, ಅಂದರೆ ಅಲುಗಾಡ್ತಿರುತ್ತಲ್ವಾ, ಆ ಅಲುಗಾಡ್ತಿರ್ಬೇಕಾದ್ರೆ ನೀರು ಸಮಸ್ಥಿತಿಗೆ ಬರೋವರೆಗೂ ಸ್ವಲ್ಪ ಕಾಯ್ದು ಪೊಟ್ಯಾಷಿಯಂ ಪರ್ಮಾಂಗನೇಟ್ನ ಇದ್ರೊಳಗಡೆಗೆ ಒಂದು ಅರಳನ್ನು ಹಾಕಬೇಕು. ಅರ್ಥ ಆಯ್ತಾ? ಇಲ್ಲಿಗೆ ತಳಕ್ಕೆ ಹೋಗುವಂತೆ ಪೊಟ್ಯಾಷಿಯಂ ಪರ್ಮಾಂಗನೇಟ್ ಅರಳನ್ನು ಹಾಕಿ.
ಸ್ಟ್ರಾ ಮೂಲಕ. Now heat the water by placing the candle just below the crystal. ಏನು ಮಾಡಿ ಇವಾಗ? ಅರಳಿನ ಕೆಳಗೆ ಸರಿಯಾಗಿ ಜ್ವಾಲೆ ಉರಿಯುವಂತೆ ಕಾಯಿಸಿ. ಈ ಎಲ್ಲಿ ಪೊಟ್ಯಾಷಿಯಂ ಪರ್ಮಾಂಗನೇಟ್ ಬೀಕರ್ ಒಳಗೆ ಹಾಕಿರ್ತೀರಲ್ವ, ಅದಕ್ಕೆ ನೀಟಾಗಿ ಬೆಂಕಿ ಅದಕ್ಕೆ ತಾಗಬೇಕು. ಆ ರೀತಿ ಬೆಂಕಿಯನ್ನು ಕ್ಯಾಂಡಲ್ ಮೂಲಕ ಅಥವಾ ಬನ್ಸೆನ್ ಬರ್ನರ್ ಮೂಲಕ ಹೀಟ್ ಮಾಡಿ ಆ ಬೀಕರ್ನ. ಎಲ್ಲಿ ಆ ಪೊಟ್ಯಾಷಿಯಂ ಪರ್ಮಾಂಗನೇಟ್ ಹರಳು ಈ ಇದೆ ಅಂದರೆ ಬೀಕರು ಇಲ್ಲೆಲ್ಲೋ ಒಂದು ಕಡೆ ಇರುತ್ತೆ ಪೊಟ್ಯಾಷಿಯಂ ಪರ್ಮಾಂಗನೇಟ್, ಎಲ್ಲೋ ಒಂದು ಕಡೆ ಯಾವ ಕಡೆ ಇರುತ್ತೆ ಆ ಕಡೆ ಬಿಸಿಯನ್ನು ಮಾಡಿ, ಆಯಿತಾ? ಬಿಸಿಯನ್ನು ಮಾಡಬೇಕು. Write your observation in your notebook and also draw a pictures of what do you observe. ನೀವು ಗಮನಿಸಿದ ಅಂಶಗಳನ್ನು ಪುಸ್ತಕದಲ್ಲಿ ಬರ್ಕೊಳ್ಳಿ, ಆಗ ಚಿತ್ರವನ್ನು ಗಮನಿಸಿ. ಇಲ್ಲಿ ಏನಿದೆ ಪಿಕ್ಚರ್ನ ಇದನ್ನು ಅಬ್ಸರ್ವ್ ಮಾಡಿ. When water is heated, the water near the flame gets hot. ಏನು, ನೀರನ್ನು ಕಾಯಿಸಿದಾಗ ಬೆಂಕಿಯ ಜ್ವಾಲೆಯ ಹತ್ತಿರದ ನೀರು ಬಿಸಿಯಾಗುತ್ತದೆ. ಈ ಬೀಕರ್ನ ಕಾಯಿಸಿದಾಗ ಬೆಂಕಿಗೆ ಹತ್ತಿರ ಇರ್ತಕ್ಕಂಥ ಈ ನೀರೆಲ್ಲ ಏನಾಗಿರುತ್ತೆ, ಇಲ್ಲಿರೋ ನೀರೆಲ್ಲ ಬಿಸಿಯಾಗಿರುತ್ತೆ. ಮೇಲ್ಭಾಗಕ್ಕಿಂತ ಹೆಚ್ಚಾಗಿ ಕೆಳಗಿರ್ತಕ್ಕಂತಹ ನೀರು ಬಿಸಿಯಾಗಿರುತ್ತೆ ಅಲ್ವಾ? Hot water rises up, the cold water from the sides moves down towards the source of heat. ಇಲ್ಲಿ ಏನಾಗುತ್ತೆ, ಬಿಸಿಯಾಗದ್ಮೇಲೆ ಬಿಸಿಯಾದ ನೀರು ಮೇಲೆ ಇರುತ್ತೆ. ಬಿಸಿ ಆಗ್ತಾ ಆಗ್ತಾ ನೀವು ನೀರು ಕಾಯಿಸ್ತಿದ್ದಂಗೇನು ಬಿಸಿಯಾದ ನೀರು ಮೇಲೆ ಇರ್ತಿರುತ್ತೆ. ಹೇಗೆ ಅಂತ ನಮಗೆ ನೀರು ಕಾಣಲ್ಲ, ಅದಕ್ಕೆ ಪೊಟ್ಯಾಷಿಯಂ ಪರ್ಮಾಂಗನೇಟ್ ಹಾಕಿರೋದು. ಆ ಪೊಟ್ಯಾಷಿಯಂ ಪರ್ಮಾಂಗನೇಟ್ ಪರ್ಪಲ್ ಕಲರ್ ಇದೆ ನೋಡಿ, ಆ ಪರ್ಪಲ್ ಕಲರ್ ಇರೋದ್ರಿಂದ ಬಿಸಿಯಾಗಿರ್ತಕ್ಕಂಥ ನೀರು ಯಾವ ರೀತಿ ಮೇಲೆ ಹೋಗುತ್ತೆ ಅಂತ ನಮಗೆ ಕಾಣುತ್ತೆ. ಅಂದರೆ ಇಲ್ಲಿ ನೋಡಿ, ಅದು ಕಲರ್, ಇದು ಕಲರೆಲ್ಲ ಇಲ್ಲಿ ಬಂದಿದೆ ಅಲ್ವಾ, ಸಣ್ಣ ಸಣ್ಣಕ್ಕೆ ಲೈನ್ಗಳು ಈ ರೀತಿ ಇದೆ. ಬಿಸಿಯಾಗಿರ್ತಕ್ಕಂಥ ನೀರು ಮೇಲೆ ಏರಿದೆ ಅನ್ನೋದಕ್ಕೆ ಸಾಕ್ಷಿ. ಕೆಳಗಿರ್ತಕ್ಕಂಥ ನೀರು ಬಿಸಿಯಾಗಿರೋದು ಮೇಲೆ ಏರ್ತಾ ಇದೆ, ಗೊತ್ತಾಯ್ತಾ? ಇಲ್ಲೆಲ್ಲ ಇದೆ ನೋಡಿ ಈ ರೀತಿ ಇದು. Water also get hot and water from the sides moves down. ಏನಾಗ್ತಿದೆ ಅಲ್ಲಿ, ಕೆಳಗಿರ್ತಕ್ಕಂಥ ಬಿಸಿಯಾದ ನೀರು ಮೇಲೆ ಏರ್ತಿದೆ, ಪುನಃ ಅಕ್ಕಪಕ್ಕದ ನೀರು ಕೆಳಗೆ ಬರ್ತಿದೆ. ಈ ಬೀಕರ್ನ ಸೈಡ್ಸಲ್ಲಿ ಇತ್ತಲ್ಲ ಈ ನೀರೆಲ್ಲ, ಅಕ್ಕಪಕ್ಕದಲ್ಲಿ ಇರುತ್ತಲ್ಲ ಈ ನೀರೆಲ್ಲ ಏನಾಗ್ತಿದೆ, ಕೆಳಗೆ ಬರ್ತಿದೆ. ಕೆಳಗಿರ್ತಕ್ಕಂಥ ನೀರು ಮೇಲೆ ಹೋಗ್ತಿದೆ, ಈ ಅಕ್ಕಪಕ್ಕದ ನೀರು, ತಣ್ಣಗಿರ್ತಕ್ಕಂಥ ಈ ನೀರು ಕೆಳಗೆ ಬರ್ತಿದೆ, ಅಕ್ಕಪಕ್ಕದ ನೀರುಗಳು. ಆಯ್ತಾ? This process continues till the whole water gets heated. ಅಂದರೆ ಈ ಪ್ರಕ್ರಿಯೆ ಅಂದರೆ ಕೆಳಗಿರ್ತಕ್ಕಂಥ ಬಿಸಿಯಾದ ನೀರು ಮೇಲೋಗೋದು, ಮೇಲೆ ಅಕ್ಕಪಕ್ಕದಲ್ಲಿರ್ತಕ್ಕಂಥ ನೀರು ಕೆಳಗೆ ಬರೋದು, ಈ ರೀತಿ ಬೀಕರಿನಲ್ಲಿ ಇರ್ತಕ್ಕಂತಹ ಆ ಆಗುವವರೆಗೂ ಈ ಒಂದು ಪ್ರಕ್ರಿಯೆ ಮುಂದುವರಿತಾನೆ ಇರುತ್ತೆ, ಬಿಸಿ ಆಗ್ತಾನೆ ಇರುತ್ತೆ. ಎಲ್ಲ ನೀರು ಬಿಸಿ ಆಗೋವರೆಗೂ, ಅಕ್ಕಪಕ್ಕದ ನೀರು ಕೆಳಗೆ ಬರೋದು, ಕೆಳಗಿರ್ತಕ್ಕಂಥ ಬಿಸಿಯಾದ ನೀರು ಮೇಲೋಗೋದು, ಇದು ನಡೀತಾನೆ ಇರುತ್ತೆ. This mode of heat transfer is known as convection. ಈ ರೀತಿ ಪ್ರಕ್ರಿಯೆಯಲ್ಲಿ ಎಲ್ಲ ನೀರು ಬಿಸಿಯಾಗುವ ಈ ರೀತಿಯ ಒಂದು ಉಷ್ಣ ಪ್ರಸಾರ ವಿಧಾನವನ್ನು ಸಂವಹನ, ಕನ್ವೆಕ್ಷನ್ ಎಂದು ಕರೆಯುತ್ತಾರೆ. ಕನ್ವೆಕ್ಷನ್ ಅಂದರೆ ಏನು? ಸಂವಹನ.
ಬಿಸಿಯಾದದ ಮೇಲೆ ಹೋಗುತ್ತೆ, ಬಿಸಿಯಾಗದೇ ಇರ್ತಕ್ಕಂಥ ಅಕ್ಕಪಕ್ಕದ ನೀರೆಲ್ಲ ಮತ್ತೆ ಕೆಳಗೆ ಬಂದು ಮತ್ತೆ ಬಿಸಿಯಾಗುತ್ತೆ, ಮತ್ತೆ ಕೆಳಗಿದ್ದಂಥ ನೀರು ಬಿಸಿಯಾಗಿ ಮೇಲೆ ಹೋಗುತ್ತೆ. ಈ ರೀತಿ ಸಂಪೂರ್ಣ ನೀರೆಲ್ಲವೂ ಬಿಸಿಯಾಗುವ ಈ ಒಂದು ಪ್ರಕ್ರಿಯೆಗೆ ಸಂವಹನ ಎಂದು ಕರೆಯುತ್ತಾರೆ. ಅರ್ಥ ಆಯ್ತಾ? How does the heat travel in air? ಈಗ ನೀರಿನಲ್ಲಿ ಹೇಗೆ ಉಷ್ಣ ಪ್ರಸಾರ ಆಗುತ್ತೆ ಅಂತ ತಿಳ್ಕೊಂಡ್ವಿ. ಹಾಗಾದರೆ ಗಾಳಿಯಲ್ಲಿ ಯಾವ ರೀತಿ ನೀರು ಗಾಳಿಯಲ್ಲಿ ಯಾವ ರೀತಿ ಉಷ್ಣ ಪ್ರಸಾರ ಆಗುತ್ತದೆ ಎಂಬುದನ್ನು ತಿಳಿಯೋಣ. In which direction does the smoke go? ಹಾಗಾದರೆ ಯಾವ ದಿಕ್ಕಿನಲ್ಲಿ ಹೊಗೆ ಹೋಗುತ್ತದೆ? ಯಾವ ದಿಕ್ಕಿನಲ್ಲಿ ಹೊಗೆ ಹೋಗುತ್ತೆ? The air near the heat source gets hot and rises. ಉಷ್ಣ ಆಕಾರದ ಬಳಿಯ ಗಾಳಿಯು ಬಿಸಿಯಾಗಿ ಮೇಲೇರುತ್ತದೆ. The air from the sides comes in to take its place. ಆ ಸ್ಥಳವನ್ನು ಅಕ್ಕಪಕ್ಕದ ಗಾಳಿ ಆಕ್ರಮಿಸುತ್ತೆ. In this way the air get heated. ಈ ರೀತಿಯಾಗಿ ಗಾಳಿಯು ಉಷ್ಣತೆಯನ್ನು ಹೊಂದುತ್ತದೆ. The following activity confirm this idea. ಕೆಳಗೆ ಕೊಟ್ಟಿರ್ತಕ್ಕಂಥ ಒಂದು ಆ್ಯಕ್ಟಿವಿಟಿ ಅಂದರೆ ಎಕ್ಸಾಂಪಲ್ನ ಆ್ಯಕ್ಟಿವಿಟಿ ಮೂಲಕ ಕೊಟ್ಟಿದ್ದಾರೆ. ಅದ್ರ ಮೂಲಕ ಯಾವ ರೀತಿ ಗಾಳಿ ಉಷ್ಣವನ್ನು ಪಡ್ಕೊಳ್ಳುತ್ತೆ, ಉಷ್ಣ ಪ್ರಸಾರ ಆಗುತ್ತೆ ಗಾಳಿಯಲ್ಲಿ ಅಂತ ತಿಳಿಯೋಣ. ಇದನ್ನು ನೆಕ್ಸ್ಟ್ ಕ್ಲಾಸಲ್ಲಿ ಡಿಸ್ಕಸ್ ಮಾಡೋಣ. ಇಷ್ಟರಲ್ಲಿ ಏನಾದರೂ ಡೌಟ್ಸ್ ಇತ್ತು, ಅರ್ಥ ಆಗಲಿಲ್ಲ ಅಂದರೆ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಆದಷ್ಟು ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ, ಕೊಡ್ತಕ್ಕಂಥ ಹೋಮ್ವರ್ಕ್ ಕ್ವಶನ್ಸ್ಗೆ ನೀವೇ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ಎಲ್ಲ ನಿಮ್ಮ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಅವ್ರು ಇಂಗ್ಲೀಷ್ ಮೀಡಿಯಮ್ ಆಗಲಿ ಕನ್ನಡ ಮೀಡಿಯಮ್ ಆಗಲಿ, ಸೈನ್ಸ್ನ ಕನ್ನಡದಲ್ಲಿ ಅರ್ಥ ಮಾಡಿಕೊಂಡ್ರೆ ಅವ್ರಿಗೆ ಈಸಿ ಆಗುತ್ತೆ, ಅರ್ಥ ಮಾಡಿಕೊಂಡ್ರೆ ಆನ್ಸರ್ ಮಾಡೋಕ್ಕೆ ಈಸಿ ಆಗುತ್ತೆ, ಆಯಿತಾ? ಸೊ ಓಕೆ, ಇವತ್ತಿನ ಹೋಮ್ವರ್ಕ್ ಕ್ವಶನ್ಸ್ನ ತಗೊಳ್ಳಿ. ಇದೆ 5 ಮೆಟೀರಿಯಲ್ನ ನೀವೇ ಇದು ಈ table full totally 10 substances or 10 objects which article is get hot or which article is made of metal or plastic or wood. ವುಡ್ದೇ ಬೇರೆದೇನಾದ್ರು ತೊಗೊಳ್ಳಿ, ಪ್ಲಾಸ್ಟಿಕ್ ಬೇರೆ ಮೆಟೀರಿಯಲ್ ಎಕ್ಸಾಂಪಲ್ನ ತೊಗೊಳ್ಳಿ, ಅದರಿಂದ ಆಗಿರ್ತಕ್ಕಂಥ ಟಾಯ್ಸ್ ತೊಗೊಳ್ಳಿ, ಯಾವುದಾದ್ರೂ ಟಾಯ್ಸ್ ಅಂತ ಬರೀರಿ, ಅದು ಪ್ಲಾಸ್ಟಿಕ್ಕಿಂದನೂ ಆಗಿರುತ್ತೆ, ಮರದಿಂದನೂ ಆಗುತ್ತೆ, ಅದನ್ನು ಬರೀರಿ. ಈ ರೀತಿ ಬೇರೆ ಬೇರೆ ವಸ್ತುಗಳನ್ನು ಒಂದು 10 ಲಿಸ್ಟ್ ಮಾಡಿ, ಅರ್ಥ ಆಯ್ತಾ? List 10 objects, the material which article is made and the object get hot, ಅದು ಯಾವ ವಸ್ತುವಿನಿಂದ ಮಾಡಲ್ಪಟ್ಟಿರುತ್ತೆ ಅಥವಾ ಅದು ಹೇಗೆ ಹೀಟ್ ಆಗುತ್ತೆ ಅಂತ. Next, what is conductors of heat? Give 2 example. Conductors of heat, ಉಷ್ಣವಹನ ಅಂದರೆ ಏನು, ಅದಕ್ಕೆ 2 ಉದಾಹರಣೆ. What is poor conductors of heat? What is poor conductors of what is poor conductors? Give 2 examples. And what is insulator? And explain how the water transfer of heat.
Explain how the water get heat ಅಲ್ವಾ? How does the heat transfer in water? ಅದಾಯ್ತಾ? ನೀರಿನಲ್ಲಿ ಹೇಗೆ ಉಷ್ಣ ವರ್ಗಾವಣೆ ಆಗುತ್ತೆ ಅದಕ್ಕೆ ಎಕ್ಸ್ಪ್ಲೈನ್ ವಿತ್ ಎಕ್ಸ್ಪ್ಲೈನ್ ಅಷ್ಟೇ. Explain how does the heat transfer in water. ಆ್ಯಕ್ಟಿವಿಟಿನ explain ಮಾಡಬೇಕು. ಇದನ್ನು ಶಾರ್ಟಾಗಿ ಪಾಯಿಂಟ್ಸ್ ಮಾಡಿಕೊಂಡು ಸ್ವಲ್ಪ ಸಿಂಪಲಾಗಿ ಬರೀರಿ. And next homework question, what is convection? Convection ಅಂದರೆ ಏನು? ಇದಿಷ್ಟು ವಿತಿನ್ ಹೋಮ್ವರ್ಕ್ ಕ್ವಶನ್ಸು. ಆದಷ್ಟು ಟೆಕ್ಸ್ಟ್ ಬುಕ್ನ ರೀಡ್ ಮಾಡಿ ನೀವೇ ಹೋಮ್ವರ್ಕ್ ಕ್ವಶನ್ಸ್ಗೆ ಆನ್ಸರ್ ಮಾಡೋಕ್ಕೆ ಟ್ರೈ ಮಾಡಿ. ಆ್ಯಂಡ್ ಹೋಮ್ವರ್ಕ್ ಕ್ವಶನ್ಸ್ನ ಆನ್ಸರ್ ಮಾಡಿಕೊಂಡು ಅಡಿಷನ್ ಕ್ವಶನ್ಸ್ ಅಂತೇಳಿ ಈ ಲೆಸನ್ನ ಲಾಸ್ಟಲ್ಲಿ ನೋಟ್ ಮಾಡಿ ಇಟ್ಕೊಳ್ಳಿ. ನಿಮ್ಮ ಸ್ಕೂಲ್ಗಳಲ್ಲಿ ಟೆಸ್ಟು, ಯೂನಿಟ್ ಟೆಸ್ಟ್ ಎಲ್ಲ ಕೊಟ್ಟಾಗ ಇನ್ಸೈಡ್ ಟೆಕ್ಸ್ಟ್ ಬುಕ್ಕಲ್ಲಿ ಕ್ವಶನ್ಸ್ನ ಕೇಳ್ತಾರೆ, ಆವಾಗ ಈ ಕ್ವಶನ್ಸ್ ಎಲ್ಲ ಹೆಲ್ಪ್. ಓಕೆನಾ? Okay my dear student, playlist check ಮಾಡಿ, ಲೆಸನ್ ಕಂಪ್ಲೀಟ್ ವೀಡಿಯೋಸ್ ಸಿಗುತ್ತೆ. Thank you.